ಸೊ ನಮ್ಮನ್ ಪೆಟ್ರೋಲ್ ಬೇರೆ ಖಾಲಿ ಐತಲ್ಲಪ್ಪ, ಇಲ್ಲಿ ಯಾರು ಇಲ್ಲಲ್ಲ ಬ್ರೋ.
ಹೇಳಿ ಬ್ರೋ.
ಬನ್ನಿ ಬ್ರೋ, ಸ್ವಲ್ಪ
ಬರ್ರಿ, ನೀವೇ ಬನ್ನಿ. ಏನು ಪೆಟ್ರೋಲ್ ಸಿಗುತ್ತೆ ಬನ್ನಿ, ತರ್ಸೋಣ ಬನ್ನಿ.
ಸ್ವಲ್ಪ ಪೆಟ್ರೋಲ್ ಖಾಲಿ ಆಗಿದೆ, ಎಲ್ಲಿ ಸಿಗುತ್ತೆ
ಬರ್ರಿ ಕೂತ್ಕೊಳ್ರಿ.
ಬ್ರೋ? ಬೆಂಗಳೂರಿಂದ ಬಂದಿದ್ದೀನಿ, ಪೆಟ್ರೋಲ್ ಬೇರೆ ಖಾಲಿ ಆಗಿಬಿಟ್ಟಿದೆ, ತರಿಸಿ ಬ್ರೋ ಎಲ್ಲಾದ್ರೂ ಇದ್ರೆ ಅರ್ಜೆಂಟ್.
ಹಾಂ, ಪೆಟ್ರೋಲ್ ತರ್ಸೋಣ ತೋರಿ. ಇದು ಇದೇ ಊರಲ್ಲಿ ಐತೆ, ತರಿಸ್ತೀವಿ.
ಸ್ವಲ್ಪ ಬೆಂಗಳೂರಲ್ಲಿ ವರ್ಕ್ ಮಾಡ್ತೀನಿ, ಸ್ವಲ್ಪ ಇಂಜಿನಿಯರ್ ಇದ್ದೀನಿ.
ಹ್ಞೂ, ಏ ಯಾವ ವರ್ಕ್ ರೀ?
ಅಲ್ಲಿ ತುಂಬ ಬೋರ್ ಆಗಿಬಿಡುತ್ತೆ ಬೆಂಗಳೂರಲ್ಲಿ.
ಹ್ಞೂ ರೀ.
ಅದಕ್ಕೆ ಹಳ್ಳಿಗೆ ಹಳ್ಳಿ ವಾತಾವರಣ ಹೆಂಗೈತೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ ಇಲ್ಲಿ.
ಹ್ಞೂ ಹ್ಞೂ ರೀ.
ಒಂದು ಶಾರ್ಟ್ ಮೂವಿ ಮಾಡ್ಬೇಕಂತ ಮಾಡಿದ್ದೀನಿ, ಅದು ಮಾತಾಡೋಣ ಅಲ್ಲಿ ಶೆಡ್ಡಲ್ಲಿ.
ಹ್ಞೂ ರೀ. ಅದ್ರ ಬಗ್ಗೆ ಅದ್ರ ಬಗ್ಗೆ ಸ್ಟೋರಿ ಹೇಳ್ತೀರಿ ಏನು ರೀ?
ಹಾಂ ಹಾಂ ಹೇಳ್ಬೇಕು ಅದಕ್ಕೆ.
ಸ್ಟೋರಿ ಗೀರಿ ಹೇಳ್ತೀರಿ ಬರ್ರಿ. ಅಲ್ಲಿ ಸಡ್ಡ ಇದೆ, ಅಲ್ಲಿ ಸಡ್ಡಲ್ಲಿ ಹತ್ರ ಹೋಗಿ ಮಾತಾಡೋಣ ಬರ್ರಿ.
ಸರಿ
ಬನ್ನಿ ಬನ್ನಿ, ಅದೇ ನಮ್ಮ ಸಡ್ಡು ಕತೆ ಕೆರೆ ಕತೆ ಅಂತ ಕೇಳ್ತೇವೆ ಬನ್ನಿ.
ಸರಿ ಬನ್ನಿ ಹೋಗೋಣ. ಸರಿ ಬಾ. ಹಾಂ ಸರಿ ಬನ್ನಿ ಹೋಗೋಣ,
ಬರ್ರಿ ಬರ್ರಿ, ಹೋಗಂಬರ್ರಿ ಒಳಗಡೆ.
ಬನ್ನಿ ಬ್ರೋ. ನಾನು ಬೆಂಗಳೂರಿಂದ ಬಂದಿದ್ದೀನಿ, ನಾನು ಸಾಫ್ಟ್ವೇರ್ ಇಂಜಿನಿಯರು.
ಹ್ಞೂ ಹೇಳ. ಹ್ಞೂ
ಇಲ್ಲಿ ಚಿಕ್ಕ ವಯಸ್ಸಿಂದ ಬೆಂಗಳೂರಲ್ಲಿ ಇರೋದು ನಾನು.
ಹ್ಞೂ
ಇಲ್ಲಿ ಒಂದು ಚಿಕ್ಕ ವಯಸ್ಸಿಂದ ಒಂದು ಡ್ರೀಮ್ ಇತ್ತು, ಒಂದು ಶಾರ್ಟ್ ಮೂವಿ ಮಾಡ್ಬೇಕಂತ.
ಹ್ಞೂ ಹ್ಞೂ
ಇಲ್ಲಿ ಯಾರಾದರೂ ಊರಲ್ಲಿ ಸಿಗ್ತಾರಾ?
ಹಾಂ, ಒಂದಿಬ್ರು ಇದಾರಪ್ಪ, ಚೆನ್ನಾಗಿ ಮಾಡ್ತಾರ.
ಹ್ಞೂ
ಅದ್ರ ಒಬ್ಬ ಮಸ್ತ್ ಮಾಡ್ತಾನ, ದಾಸ್ ಅಂತ ಇದಾನ. ಅವ್ನ ವಿಡಿಯೋ ಐತಿ. ಹಾಂ, ವಿಡಿಯೋ ತೋರ್ಸ, ವಿಡಿಯೋ ಅಂತ ತೋರ್ಸಪ್ಪ.
ತೋರಿಸಿ ನೋಡೋಣ ವಿಡಿಯೋ ಇದ್ರೆ.
India कुछ रापचिक लगा।
ಏ ಸಖತ್ತ ಮಾಡಿದ್ದಾನಲ್ರಿ ವಿಡಿಯೋ.
ಸಖತ್ತಾಗಿ ಮಾಡ್ತಾನೆ, ಮಸ್ತ್ ಮಾಡ್ತಾನೆ.
ಹಾಂ, ಅವನಮ್ಮನ ಭಾರಿ ಸೈಕಾಗಿದ್ದಾನೆ
ಹಾಂ, ಸೈಕ ಇದಾನ.
ನೋಡೋಣ, ಒಂದ್ಸತಿ ತೋರಿಸ್ಬಿಡಿ ನಮಗೂ.
ಹಾಂ ಅಬ್ಬಾ, ತೋರಿಸ್ತೀವಿ ಬನ್ನಿ. ಅಲ್ಲಿ ಊರಲ್ಲಿ ಇದಾನ.
ಎಷ್ಟಾದರೂ ಕೋಟಿ ಖರ್ಚಾದ್ರೂ ವಿಡಿಯೋ ಮಾಡೋಣ.
ಆಯ್ತು ಬನ್ನಿ, ತೋರಿಸ್ತೀವಿ ಬರ್ರಿ.
ಹಾಂ ಸರಿ ಬ್ರೋ.
ಹೇಳ್ರಿ.
ಕೋಟಿ ಹತ್ತು ಕೋಟಿ ಹತ್ತು ಕೋಟಿ ಆದ್ರೂ ಪರವಾಗಿಲ್ಲ, ನಂಗೆ ಅವನೇ ಬೇಕಿರೋ.
ಹಾಂ ಹ್ಞೂ ಹ್ಞೂ ಆಯ್ತು ಬನ್ನಿ, ಅವನ ಬೆಲೆ ಕರ್ಕೊಂಡು ಹೋಗ್ತೀನಿ ನಾನು.
ತಲೆ ಮೇಲೆ ತಲೆ ಹೋಗ್ಲಿ, ಅವನ ಅಮ್ಮನ ಅವನೇ ಬೇಕು. ಹಾಂ ನಡಿ ಹೋಗೋಣ ಬ್ರೋ. ಪೆಟ್ರೋಲ್ ಎಲ್ಲಿ
ಪೆಟ್ರೋಲ್ ಬರ್ತಾ ಇದೆ, ತರ್ತಾ ಇದ್ದಾನಪ್ಪ. ಫೋನ್ ತಡಿಪ್ಪ ಅವ.
ಹಚ್ಚಿ ಬ್ರೋ, ಅರ್ಜೆಂಟ್.
ಹಲೋ, ಪೆಟ್ರೋಲ್ ತಗೊಂಬ, ಭಾಳ ಹೊತ್ತು ಕಾಯ್ತಾ ಇದ್ರ ಅವರು. ಹಾಂ ಬಾ.
ಸರಿ
ಬಂದ್ ನೋಡಿ ತೋ.
thank you bro. Bro ನಿಮ್ಮ ಲೈಫೇ ಚೇಂಜ್ ಮಾಡ್ತೀನಿ ನಾನು.
ನಮ್ಮೂರಲ್ಲಿ ಯಾಕೆ? ಆಯ್ತು ತೋರಪ್ಪ,
ಅಲ್ಲಿ ಕುತ್ಕೊಂಡು ಮಾತಾಡೋಣ ಎಲ್ಲಾದರೂ.
ಆಯ್ತು ಮಾತಾಡೋಣ ಬನ್ನಿ.
ಹಾಂ
ಹಾಂ,
Thank you bro, ನಿಮ್ಮಿಂದ ಭಾಳ ಹೆಲ್ಪ್ ಆಯಿತು.
ಆಯ್ತು ಆಯ್ತಪ್ಪ. ನಮ್ಮ ಊರಲ್ಲಿ ಕೇಳಿ ನೀರೇ ಕೊಡ್ತೀನಿ, ಪೆಟ್ರೋಲ್ ಕೊಡವ.
ಸಹಾಯ ಮಾಡ್ಬೇಕು ಬ್ರೋ, ನಿಮ್ಮಂಥವ್ರು ಇರ್ತಾರೆ, ನಾನು ನಿಮ್ಮನ್ನು ಬೆಳೆಸ್ತೀನಿ.
ಸಹಾಯ ಮಾಡ್ತೀಯಪ್ಪ. ಆಯ್ತು ಬರ್ರಿ, ಚಲೋ ಆಯ್ತು.
ಹಿಂಗ್ರೋ ಹಳ್ಳಿ ಚೆನ್ನಾಗೈತೆ. ಹಾಂ,
ಚೆನ್ನಾಗೈತಪ್ಪ ಊರು, ಹಳ್ಳಿ ಅಂದ್ರೆ ಹಿಂಗೆ.
ನಮ್ಮ ಕಡೆ ಎಲ್ಲ ಬೆಂಗಳೂರಲ್ಲಿ ಎಲ್ಲ ಮನೆಗಳು ಜಾಸ್ತಿ, ಇಲ್ಲೇನೆಲ್ಲ ಜಮೀನುಗಳು ಜಾಸ್ತಿ ಐತೆ.
ಹ್ಮ್.
ಹಾ,
ಹಳ್ಳಿ ಜೀವನಪ್ಪ, ಹಳ್ಳಿ ಪಾಡು.
ಒಳ್ಳೆ ವಾತಾವರಣ, ಗಾಳಿ ಗೀಳಿ ಎಲ್ಲ ಚೆನ್ನಾಗೈತೆ, ಎಲ್ಲ ಗಿಡಗಳೈತೆ. ಬೆಂಗಳೂರಲ್ಲೆಲ್ಲ ಗಿಡ ಎಲ್ಲ ಕಡ್ದ್ಬಿಟ್ಟು ಬಿಲ್ಡಿಂಗ್ ಎಲ್ಲ ಕಟ್ಸ್ಬಿಟ್ಟವ್ರೆ.
ಹ್ಮ್
ಇಲ್ಲಿ ನಿಮ್ಮ ಹಳ್ಳಿಯಲ್ಲಿ ಚೆನ್ನಾಗೈತೆ ವಾತಾವರಣ.
ಚೆನ್ನಾಗೈತೆ.
ಬನ್ನಿ ಮತ್ತೆ ಅವನು ಏರನ್ ತೋರಿಸ್ಬಿಟ್ಟು ಮಾಡೋಣ.
ಹಾ ನಾನು ಹೇಳಿ ಆಯ್ತು, ಅಲ್ಲಿಗೆ ಹೋಗೋಣ ಇರು.
ಬನ್ನಿ ಹೋಗೋಣ. ಏನ್ ಬ್ರೋ, ಏನ್ ಸೈಕ್ ಆಗೈತೆ ನಿಮ್ಮೂರು?
ಸರಿ.
ಹಾ,
ಏ ಬಾರಿಯಪ್ಪ ನಮ್ಮೂರು ವಾತಾವರಣ.
ಎಲ್ಲ ಚೆನ್ನಾಗೈತೆ. ಒಂದ್ ಫೋಟೋ ತಗೋಣ ಇಲ್ಲಿ, ತಗೋಣ.
ಏ, ತಗೋ ತಗೋಯಪ್ಪ. ಹಾಂ ಇದೇನಪ್ಪ ದಿನ ಎಲ್ಲಕ್ಕೆ ಬರ್ತಿ, ಇದೇ ಮಾಡ್ಕತಿ ಬಿಡಪ್ಪ ಇದು.
ಏನ್ ಬ್ರೋ ಈ ತರ ಮಾತಾಡ್ತಾ ಇದ್ದೀರಾ?
ಏನಪ್ಪ ಸಿಟಿ ಜನ ಹೊರತಿಂದ ಮನ್ಯಾಗ ಹೇಳ್ತಾರ, ನಮ್ಮ ಮನೆ ತಿಂದು ಹೊರಗೆ ಹೇಳ್ತಾರೆ ಅಷ್ಟೇ ವ್ಯತ್ಯಾಸ ಮತ್ತೆ.
ಏನ್ ಬ್ರೋ ಈ ತರ ಮಾತಾಡ್ತಾ ಇದ್ದೀರಾ?
ಹಂಗೆ ಮಾತಾಡೋದಪ್ಪ. ಈ ಕಡೆ ಹೋತಾನ ಹೋಗಿ ಬೆಟ್ಟ ದೊಡ.
ಸರಿ ಬನ್ನಿ ಹೋಗೋಣ.
ಹಾಂ ನಡಿಯಪ್ಪ.
ಏನ್ ಬ್ರೋ ಜಾಗನೂ ಸಖತ್ತಾಗೈತೆ, ನಿಮ್ಮ ಏರಿಯಾನು ಸಖತ್ತಾಗೈತೆ ಇಲ್ಲಿ.
ನಮ್ಮ ಇರೋನ್ ಇಲ್ಲೇ ಮೇಲೆ ಇರೋದಪ್ಪ.
ಓ ಸೈಕಾಗೈತೆ ನಿಮ್ಮ ಏರಿಯಾ ಇದು.
ಹಾಂ ಬಾ.
ಬನ್ನಿ ಹೋಗೋಣ,
ಹಾಂ ಬನ್ನಿ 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 ಸರ್. ಅಬ್ಬಿ
ನಡೀರಿ ಹೋಗೋಣ. ಏನು ಗುರು ಈ ಥರ ಐತೆ ಇದು ಮೆಟ್ಲೆಲ್ಲ?
ಏ ಮೆಟ್ಲೆಲ್ಲ ಮಾಡ್ಸ್ಯಾರಪ್ಪ.
ಏನು ನಿಮ್ಮ ಏರಿಯಾ ಇಲ್ಲೇನಾ ಇರೋದು?
ಹಾಂ ನಮ್ಮ ಇವ್ರು ಇಲ್ಲೇ ಇರ್ತಾನೆ.
ಬನ್ನಿ ಮತ್ತೆ.
ಹೆಂಗಿದೆ ನೋಡ್ರಿ ನಮ್ಮ ಹಳ್ಳಿ ಬಸ್.
ಸೈಕಾಗೈತೆ ಬಿಡಿ, ನಿಮ್ಮ ಊರನ್ನು ಸೈಕಾಗೈತೆ, ಇದು ಜಾಗನೂ ಸೈಕಾಗೈತೆ ಇಲ್ಲಿ.
ಅಲ್ಲಿ ವಿಡಿಯೋ ಪ್ರೊಡ್ಯೂಸರ್ ಬಂದನ, ಭಾರಿ ವಿಡಿಯೋ ಶಾರ್ಟ್ ವಿಡಿಯೋ ಮಾಡಕ್ಕೆ ತೋರ್ಸಂತ ಬಂದನ, ತೋರ್ಸಿನಿ. ಭಾರಿ ಐತನವ, ದೊಡ್ಡ ಒಳ್ಳೆ ವ್ಯಕ್ತಿ ಅದಾನ, ದುಡ್ಡು ಪಟ್ಟು ಜಾಸ್ತಿ ಅವ, ಸ್ವಲ್ಪ ನೋಡು.
ಹಾಂ, ಕರ್ಕೊಂಬಾರೋ ಮೊನ್ನೆ ನೈಂಟಿಗೆ ಆತು ಅವನು ಅದೇ ಯೋಚನೆ ಮಾಡಕತ್ತಿದ್ದೆ ನಾನು.
ಸರ್ ಬರ್ರಿ,
ಎಲ್ಲಿದ್ದಾರೆ?
ಬನ್ನಿ. ಇದೆ
ಏನು ಸರ್ ನಮಸ್ಕಾರ, ಕೈ ಕೊಡಿ.
ಹಾಂ, ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ನಾನು ಶಾರ್ಟ್ ಮೂವಿ ಮಾಡ್ಬೇಕಂತ ಮಾಡಿದ್ದೀನಿ.
ಹಾಂ ಹಾಂ, ಬನ್ನಿ ಸರ, ಕುಂತ್ಕೊಂಡು ಮಾತಾಡೋಣ ಬನ್ನಿ.
ಹಾಂ ನಡ್ರಿ.
ಏ ಸರ್, ಏನು ಸೈಕ ಮಾಡಿದ್ದೀರಾ ವಿಡಿಯೋ?
ಏ ರಾಮು, ತೋರಿಸಿದ?
ಹಾಂ, ತೋರ್ಸಿ.
ಹಾಂ, ತೋರಿಸಿದ್ದಾರೆ.
ಹಾಂ, ಚೆನ್ನಾಗೈತಾ?
ಚೆನ್ನಾಗಿ ಹಾಂ ಚೆನ್ನಾಗಿ ಮಾಡಿದ್ದೀರಾ.
ಎಲ್ಲ ಅಪ್ಪು ಸರ್ಗೆ, ಅಪ್ಪ ಅಮಿತಾಬ್ ಬಚ್ಚನ್ಗೆ ಎಲ್ಲ ಡ್ಯಾನ್ಸ್ ಕಲ್ಸಿದ್ದು ನಾವೇ.
ಓ, ಸಖತ್ತಾಗಿ ಮಾಡಿದ್ದೀರಾ. ಎಸ್, ನೀವು ಸೈಕ್ ಆಗಿದ್ದೀರಾ ಮತ್ತು ಡ್ಯಾನ್ಸ್ ಎಲ್ಲ ಸಖತ್ತಾಗಿ ಮಾಡ್ತೀರಾ ಬಿಡಿ ಬ್ರೋ.
ಕಂಡೀಷನ್ ನಂಬರ್ ಒನ್, ಬಾಂಬೆಯಿಂದನೇ ಹುಡುಗಿಯರು ಬೇಕು ನನಗೆ.
ಹಾಂ ಸರ್, ನಮ್ಮ ಹತ್ರ ಲೇಡೀಸು ಇಲ್ಲ ಸರ್.
ಛೇ, ನಾ ಮಾಡೋದೇ ಇಲ್ಲ ಹಂಗಂದ್ರೆ.
ಸರ್, ಯಾವ ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ ಬಿಡಿ ಸರ್, ಶರ್ಟ್ ಮೊಬೈಲ್ ಅಂತ.
ಹಾಂ, ಹಂಗಂದ್ರೆ ಮಾಡೋಣ.
ಸರಿ ಸರಿ.
ಕಂಡೀಷನ್ ನಂಬರ್ ಟು, ನನಗೆ ಮಧ್ಯಾಹ್ನ ಬಿರಿಯಾನಿ ಬೇಕು.
ಯಾಕೆ ಸರ್, ನೀವು Uttarakarnataka ರೊಟ್ಟಿ ಗಿಟ್ಟಿ ಏನೂ ತಿನ್ನಲ್ಲ ನೀವು?
ಇಲ್ಲ, ಬಾಡಿ ವರ್ಕೌಟ್ ಮಾಡ್ತಾ ಇದ್ದೀನಿ ನಾನು.
ಹೌದಾ, ತರ್ಸ್ಕೊಳ್ಳೋಣ ಬಿಡಿ.
ಕಂಡೀಷನ್ ನಂಬರ್ ತ್ರೀ, ನನಗೆ ಬಿಸಿಲೇ ನೀರೇ ಬಾಟ್ಲಿ ಬೇಕು.
ಯಾಕೆ ಸರ್, ಕ್ಯಾನಲ್ಲಿ ನೀವು ಕುಡಿಯಲ್ಲ?
ಇಲ್ಲ, ಕುಡಿಯಲ್ಲ ನಾನು, ಯಾಕಂದರೆ ನನಗೆ ಬಾಯಲ್ಲಿ ಗಂಟ್ಲಲ್ಲಿ ಕಿರಿಕಿರಿ ಆಗುತ್ತೆ.
ಯಾಕೆ? ಹೌದಾ, ತರ್ಸ್ಕೊಳ್ಳೋಣ ಬಿಡಿ ಸರ್.
ರಾಮು, ಏನು ಟೋಕನ್ ಗೀಕನ್ ಅಡ್ವಾನ್ಸ್ ಏನು ಕೊಡ್ತಾರೆ ಅಂತ ಕೇಳೋದು.
ಹಾಂ, ಕೇಳಿ ನೋಡಿ ತೋರ್ ಬರ್ತಾರೆ. ನಮ್ಮೂರಾಗ ಅಡ್ವಾನ್ಸ್ ಟೋಕನ್ ಬೇಕಾಗ್ಯದಂತೆ ರೀ, ಅದಕ್ಕೆ.
ಎಷ್ಟು ಕೇಳ್ತಾರೆ ಸರ್?
ಐದು ಸಾವಿರ ತನಕ ಕೇಳ್ತಾರೆ.
ಇವಾಗ ನಾನು ಬೇರೆ ಕಡೆ ಅಕೌಂಟಿಂದ ಹಾಕ್ಬಿಟ್ಟಿದ್ದೀನಿ.
ಹ್ಞೂ,
ನನ್ನ ಹತ್ರ ಇನ್ನೊಂದು ಅಕೌಂಟಲ್ಲಿ ಒಂದು ಐನೂರು ರೂಪಾಯಿ ಐತೆ ಅಡ್ವಾನ್ಸು ಅಷ್ಟೇ ಸರ್.
ಐನೂರು ರೂಪಾಯಿ ಅಷ್ಟೇ? ಎಷ್ಟೇ ಅವರು ಮಾಡೋಕೆ ಕಷ್ಟ ಆಗ್ತದೆ.
ಇಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾಳೆ ಕ್ಯಾಮ್ರಾ ಗಿಮ್ರಾ ತಂದಾಗ ಅಡ್ವಾನ್ಸ್ ಮಾಡ್ತೀನಂತೆ.
ಆಯ್ತು ಆಯ್ತು.
ಸರಿ ಸರ್.
ದಾಸ ನೋಡಿ ದಾಸ, ಪ್ರೊಡ್ಯೂಸರ್ ಬಂದಿರ ಅವರು ಐನೂರು ರೂಪಾಯಿ ಫೋನ್ಪೇ ಅಡ್ವಾನ್ಸ್ ಬುಕ್ ಮಾಡಿದಾರೆ.
ಏ ಚಲೋ ಆಯ್ತಲ್ಲ ಬಿಡು. ನೈಟ್ ನೈಟ್ ಒಂದು ನೈಟ್ ಕ್ವಾರ್ಟ್ರು, ಒಂದು ಕೆ ಜಿ ಕಬಾಬು, ನಿನಗೊಂದು ಎರಡು ಎಗ್ ರೈಸ್, ಮತ್ತು ಎಂತ ಎಲ್ಲ ಬಕ್ರಾಗಳನ್ನ ಕರ್ಕೊಂಬರೋ, ನಮಗೆ ವರ್ಕೌಟ್ ಆಗುತ್ತಾ?
ಏ, ಅಂಥವೆಲ್ಲ ಬಕಾಗಿರಿ ಅನ್ನೋಕೆ ಎಲ್ಲ ನಮ್ಗೆ ಅಂತ ಉತ್ತರ ಕಡೆ ಚಾನ್ಸ್ ಕೊಟ್ರೆ ಮತ್ತೆ.
ಏ ಸಾರಿ ಸಾರಿ ಸಾರಿ, ಇನ್ನೂ ಮನಲ್ಲ, ಇನ್ನೂ ಮನಲ್ಲ ಬಾ.
ಹಾಂ.